ನವರಾತ್ರಿ ಹಬ್ಬದ ಶುಭಾಶಯಗಳು. ಶಾರದಾ ಮಾತಾ ದೇವಿಗೆ ದರ್ಶನಕ್ಕೆ ಹೋಗಿದ್ದೆವು ನಾವು. ನೋಡಿ, ಮಹಾರಾಷ್ಟ್ರ MadhyaPradesh ಮಧ್ಯದಲ್ಲಿ ಇರುವಂಥ ಶಾರದಾ ಮಾತಾ ದೇವಿಯ ಒಂದು ಬೆಟ್ಟದಲ್ಲಿ ಹೋಗುವಕ್ಕೆ ಬಹಳ ವ್ಯವಸ್ಥೆ ಇದೆ. ಜೂಲಾ ನೋಡಿ ಯಾವ ರೀತಿ ಇದೆ, ಒಳ್ಳೆ ಚೆನ್ನಾಗಿ ಹೋಗಿದ್ದೆವು ಮೇಲೆ. ನೋಡಿ, ದೇವಿಯ ಒಂದು ಅನುಗ್ರಹ ಅಂದರೆ ಶ್ರೀ ಶಾರದಾ ಮಾತಾ ದೇವಿದ ಒಂದು ಶಕ್ತಿ ಬಹಳ ದೊಡ್ಡದೈತಿ. ಹೆಂಗಂದರೆ ಬಹಳ ಬೆಟ್ಟ ದೊಡ್ಡದು, ಗುಡ್ಡ ಬಹಳಷ್ಟು ದೊಡ್ಡದು. ನಡ್ಕೊಂಡು ಹೋಗಲಿಕ್ಕೆ 2 ಕಿಲೋ 3 ಕಿಲೋಮೀಟ್ರ್ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಜೂಲಾದಾಗೆ ಬಂದೆವು ಮೇಲೆ. ಇಲ್ಲಿ ಒಳಗಡೆ ಫೋಟೋ ತೆಗಿಯೋಕೆ ಬಿಡಲಿಲ್ಲ, ಆದಷ್ಟು ಮಟ್ಟಿಗೆ ಹೊರಗಡೆ ನಾನು ಕ್ಯಾಮ್ರಾ ಮಾಡಿದೆ. ಎಲ್ಲ ಒಂದು ಶಕ್ತಿ ಅದ ಇಲ್ಲಿ ದೇವಿದು. ಹೆಂಗಂದರೆ ಮೈಯಂದು ಒಂದು ಅನುಗ್ರಹ ಬಹಳ ಒಂದು ನೋಡಬೇಕಾದ್ರೆ ಅಷ್ಟೊಂದು. ಈ ಬೆಟ್ಟದಲ್ಲಿ ಮ್ಯಾಲೆ ಹೋಗಿ ನಿಂತು ನೋಡಿದ್ರೆ ಊರೆಲ್ಲ ಕಾಣಿಸ್ಬೇಕು, ಚಿಕ್ಕ ಚಿಕ್ಕದು ಕಾಣ್ತದ. ಮತ್ತು ಇಲ್ಲಿ ದಾರ ಕಟ್ಟಿದ್ದಾರೆ. ದಾರ ಅಂದರೆ ಅದು ಕೈಯನ್ನು ತೆಗೆದು ದಾರ ಕಟ್ಟಿದ್ರೆ ಅಲ್ಲೊಂದು ಏನೋ ಮಂತ್ರ ತಂತ್ರ, ಒಂದು ಮನುಷ್ಯಾಗೆ ಆರೋಗ್ಯ ಒಳ್ಳೆಯದಂಥೇಳಿ ಅಲ್ಲಿ ಹೇಳುವ ಪದ್ಧತಿ. ನಾವು ಇವತ್ತು ನವರಾತ್ರಿ ಹಬ್ಬ ದಿವಸ ನಾವು ಇವತ್ತು ಇಲ್ಲಿ ದರ್ಶನಕ್ಕೆ ಬಂದಿದ್ದೆವು. ಚೆನ್ನಾಗೈತಿ.
ಏನ್ ಗುರು, ಸಖತ್ತಾಗಿ ಅಮ್ಮ ತಾಯಿ ದರ್ಶನ ಭಾಳ ಚೆನ್ನಾಗಾಯ್ತು. Shri Sharda Mata Devi ಕಿ ಜೈ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಶಾರದಾ ಮಾತಾ ದೇವಿಯ ದರ್ಶನ ಆಯಿತು. ಒಳ್ಳೆಯ ಒಂದು ಮನಸ್ಸಿಗೆ ಶಾಂತಿ, ನೆಮ್ಮದಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಈ ನಂದು ವಿಡಿಯೋದಲ್ಲಿ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ನೋಡಿ, ಮತ್ತೆ ಕೆಳಗಡೆ ಹೋಗ್ತಾ ಇದ್ದೆವು. ಅದೇ ಕ್ರೇನ್ ಮಷಿನ್ದಿಂದೇ ಮೇಲೆ ಕುತ್ಕೊಂಡು ಬಂದೆವು ಕೆಳಗಡೆ. ಓಕೆ.